Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಅತಿ ಆಸೆ ಗತಿಗೇಡು ಎಂಬ ಗಾದೆ ಮಾತಿನ ವಿಸ್ತರಣೆಯನ್ನು ತಿಳಿಯೋಣ ಮಕ್ಕಳೇ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತುಗಳಾಗಿವೆ. ಮನುಷ್ಯನ ಅತಿಯಾದ ಆಸೆ ಅವನನ್ನು ಹೇಗೆ ಸಂಕಷ್ಟಕ್ಕೆ ದೂಡುತ್ತದೆ ಎಂಬುದನ್ನು ಈ ಗಾದೆಯು ತಿಳಿಸುತ್ತದೆ. ಮನುಷ್ಯನ ಪ್ರಗತಿಗೆ, ಉತ್ತಮ ಜೀವನ ನಡೆಸಲು, ಸಾಧನೆ ಮಾಡಲು ಆಸೆ ಇರಬೇಕು. ಆದರೆ ತನ್ನ ಶಕ್ತಿ ಮೀರಿ ಆಸೆ ಹಾಗೂ ದುರಾಸೆಗಳಿಂದ ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು. ಆಸೆ ಪಡುವುದು ತಪ್ಪಲ್ಲ, ಆಸೆಗಳಿಗೆ ಇತಿಮಿತಿ ಇರಬೇಕು. ಏನನ್ನಾದರೂ ಸಾಧಿಸಬೇಕು, ಉತ್ತಮವಾಗಿ ಬದುಕಬೇಕು ಎಂಬ ಆಸೆ ಇರುವುದು ಸಹಜ. ಆದರೆ ಆ ಆಸೆ ದುರಾಸೆಯಾಗಿ ಬದಲಾದಾಗ ಸಂಕಷ್ಟಗಳು ಶುರುವಾಗುತ್ತವೆ. ಅತಿಯಾದ ಆಸೆ ಇರುವವರು ಅಧರ್ಮದ ಹಾದಿಯಲ್ಲಿ ಬೇಗ ಶ್ರೀಮಂತರಾಗಲು ಅಥವಾ ಯಶಸ್ಸು ಪಡೆಯಲು ಪ್ರಯತ್ನಿಸುತ್ತಾರೆ. ಇದು ಅಂತಿಮವಾಗಿ ಅಪಮಾನ ಅಥವಾ ಶಿಕ್ಷೆಗೆ ಗುರಿಪಡಿಸುತ್ತದೆ. ಮಾನವ ತನ್ನ ಜೀವನವನ್ನು ನಡೆಸಲು ಬೇಕಾದ ಸೌಲಭ್ಯಗಳನ್ನು ಮಾತ್ರ ಹೊಂದಬೇಕು. ಆದರೆ ಮನುಷ್ಯ ಅತಿ ಆಸೆಯಿಂದ ಕೆಟ್ಟ ಮಾರ್ಗದ ಕಡೆಗೆ ಸಾಗಿ ಆಸ್ತಿ ಸಂಪತ್ತು ಮಾಡುವಲ್ಲಿ ನಿರತನಾಗಿ ಜೀವನದಲ್ಲಿ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಿದ್ದಾನೆ. ಉದಾಹರಣೆ, ದಿನಕ್ಕೊಂದು ಚಿನ್ನದ ಮೊಟ್ಟೆ ಪಡೆಯುತ್ತಿದ್ದ ಯಜಮಾನನು ಕೋಳಿಯ ಹೊಟ್ಟೆಯಲ್ಲಿಯೇ ಎಲ್ಲ ಮೊಟ್ಟೆಗಳೂ ಇರಬಹುದು ಎಂಬ ಅತಿಯಾದ ಆಸೆಯಿಂದ ಕೋಳಿಯನ್ನು ಕೊಂದನು. ಪರಿಣಾಮವಾಗಿ ದಿನವೂ ಸಿಗುತ್ತಿದ್ದ ಒಂದು ಮೊಟ್ಟೆಯೂ ಇಲ್ಲವಾಯಿತು. ದುರಾಸೆಯೇ ದುಃಖಕ್ಕೆ ಮೂಲ ಎಂಬುದನ್ನು ನಾವು ಅರಿತು ಅತಿಯಾಸೆ ಪಡದೆ ನೆಮ್ಮದಿಯ ಜೀವನ ನಡೆಸಬೇಕು. ಮಕ್ಕಳೇ, ನನ್ನ Shri Knowledge ಚಾನಲ್ಗೆ ನೀವು ತೋರಿಸಿದ ಪ್ರೀತಿ ಹಾಗೂ ಬೆಂಬಲಕ್ಕಾಗಿ ತುಂಬ ಧನ್ಯವಾದಗಳು. ನಾನು Shri Knowledge Path ಎಂಬ ಹೊಸ ಇಂಗ್ಲಿಷ್ ಎಜುಕೇಷನ್ ಚಾನಲನ್ನು ಪ್ರಾರಂಭಿಸಿದ್ದೇನೆ. ಆ ಚಾನಲ್ನು ಸಹ ನೀವು ಭೇಟಿ ನೀಡಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಆ ಹೊಸ ಚಾನಲ್ನ ಲಿಂಕನ್ನು ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳೇ. ಧನ್ಯವಾದಗಳು.